ಸರ್, ಅದೇ ಇವತ್ತು 10,000 ಜನ ಊಟದ್ದು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀವಿ. ಎಲ್ಲರಿಗೂ ಬಿರಿಯಾನಿ, ಅವ್ರ ಬಿರಿಯಾನಿ ಇಷ್ಟ ಇತ್ತು. ಸೊ ಎಲ್ಲರಿಗೂ ಬಿರಿಯಾನಿ ಇವತ್ತು ಮಾಡ್ತಿದ್ವಿ. ಇವತ್ತು ಅವ್ರ ಬರ್ಡೇ ಖುಷಿ, ಅವ್ರಿಲ್ಲ ಅಂತ ನಮ್ಗೆ ತುಂಬ ಬೇಜಾರಿದೆ. ಯಾಕಂದರೆ ಇಂಥ ಮನುಷ್ಯ ಇವತ್ತಿನ ದಿನ ಇಲ್ಲ ಅಂದರೆ ನಮಗೂ ಒಂಥರ ಬೇಜಾರು. ಇವಾಗ ಏನು ಬರ್ಡೇ ಮಾಡಿದ್ರು ಆ ಖುಷಿ ಇಲ್ಲ. ಆದರೂ ಪ್ರಶಾಂತ್ ಅಣ್ಣವರೆಲ್ಲ ಸೇರಿ ಒಂದು ಸ್ಟ್ಯಾಚ್ಯೂ ಮಾಡಿದ್ದಾರೆ. ನಮ್ಮ ಸ್ಪೋರ್ಟ್ಸ್ ಅಕಾಡೆಮಿಯಿಂದ ನಮ್ಮ ಹುಡುಗರೆಲ್ಲ ಸೇರಿಕೊಂಡು ಸ್ಟ್ಯಾಚ್ಯೂ ಮಾಡಿದಾಗ ನಮಗೊಂದು ಖುಷಿ. ಅವ್ರ ಇದರಲ್ಲಿ ನಾವು ಈ ಜನದಲ್ಲಿ, ಯಾಕಂದರೆ ಇವತ್ತು ಕರ್ನಾಟಕ ಎಲ್ಲ ಖುಷಿನೂ ಇದೆ, ಬೇಜಾರು ಇದೆ. ಇಡೀ ಕರ್ನಾಟಕದಲ್ಲಿ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಊಟ ಹಂಚ್ತಾ ಇದ್ದಾರೆ. ಸೊ ತುಂಬ 10,000 ಜನಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ರಾತ್ರಿ 10:30ವರೆಗೂ ಊಟ ಹಂಚೋದಂತಾನೆ ಪ್ರೋಗ್ರಾಮ್ ಮಾಡ್ಕೊಂಡಿದ್ದೀವಿ ಇವತ್ತು. ಸೊ ನಾನು ಪುನೀತ್ ಅಣ್ಣಂಗೆಲ್ಲ ತುಂಬ ಕ್ಲೋಸು, ಜಿಮ್ಗೆ ಬರೋರು, ನಮ್ಮ ಅಕಾಡೆಮಿ ಹುಡುಗರಿಗೆಲ್ಲ ತುಂಬ ಮೋಟಿವೇಟ್ ಮಾಡೋರು. ನಮ್ಮ ಪ್ಯಾರಾಲಿಂಪಿಕ್ಸ್ ಮಕ್ಳಿಗೆಲ್ಲ ಕರೆದಾಗ ಮೆಡ್ಲ್ ಹೊಡೆದಾಗೆಲ್ಲ ಕರೆಸಿ ಮನೆಗೆ ಅಲ್ಲೂ ಬಿರಿಯಾನಿ ನಮಗೆ ತಿನ್ನಿಸಿ ಅವ್ರಿಗೆಲ್ಲ ಇದು ಮಾಡ್ತಿದ್ರು. ಅದೇ ಹೇಳ್ತೇನಲ್ಲ, ಅದೆಲ್ಲ ನಾವು ಮರೆಯೋಕ್ಕೆ ಆಗಲ್ಲ. ಸೊ ಈ ದಿನ ನಮಗೆ ಎಲ್ಲರಿಗೂ ಬರ್ಡೇ ಅನಿಸುತ್ತೆ, ನಮಗೆ ತುಂಬ ಬೇಜಾರು ಅವ್ರಿಲ್ಲ ಅಂತ. ಸೊ ನಾನು ಇರೋವರೆಗೂ ಇಲ್ಲ ನಮ್ಮ ಟೀಮ್ ಇರೋವರೆಗೂ ನಾವು ಇದನ್ನು ಕಂಟಿನ್ಯೂ ಮಾಡ್ತೀವಿ ಸರ್.
ಮೇಡಮ್, ಮೊದಲನೇದಾಗಿ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ 49ನೇ ಹುಟ್ಟುಹಬ್ಬದ ಶುಭಾಶಯಗಳು ಈ ಜನತೆಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ನಾವು ಒಂದು 10,000 ಜನಕ್ಕೆ ಬಿರಿಯಾನಿ ಕೊಡಬೇಕು ಅಂತ ನಾನು ನಮ್ಮ ಸ್ನೇಹಿತರಾದ ಮಹೇಶ್ ಆಗಲಿ, ನರೇಂದ್ರ ಆಗಿರಲಿ, ನಮ್ಮ ಸಂಸ್ಥೆಯ ನಮ್ಮ ಸಂಘಟನೆಯ ಎಲ್ಲರೂ ಕೂತ್ಕೊಂಡು ಮಾತಾಡಿ ಮಾಡಿಸ್ಬೇಕು ಈ ಸರಿ ಅಂತ ಹೇಳಿ. ಯಾಕಂದರೆ ಹೋದ ಸರಿ ಅವರ ಒಂದು ಪುಣ್ಯಸ್ಮರಣೆ ಇದ್ದಾಗ ಅವಾಗೂ 10,000 ಜನಕ್ಕೆ ಬಿರಿಯಾನಿಯನ್ನೇ ಮಾಡಿಸಿದ್ವಿ. ಯಾಕೆ ಅಂದರೆ ಪುನೀತ್ ರಾಜ್ಕುಮಾರ್ ಸರ್ ಅವ್ರಿಗೆ ಯಾವಾಗ್ಲೂ ಬಿರಿಯಾನಿ ಅಂದರೆ ಭಾಳ ಇಷ್ಟ ಅವ್ರಿಗೆ. ಹಾಗಾಗಿ ಅವ್ರಿಗೆ ಇಷ್ಟ ಅಂತ ಆಗಂಥದ್ದೇ ಒಂದು ಊಟ ಮಾಡಿಸ್ಬೇಕು, ಬಡವರು ಈ ಎಲ್ಲರಿಗೂ ತಿನ್ನಿಸ್ಬೇಕು ಅನ್ನೋ ಒಂದು ಆಸೆಯಿಂದ ನಾವು ಸಂಘಟನೆಯಿಂದ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅದಕ್ಕೆ ನಮಗೆಲ್ಲ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ವರಪ್ರಸಾದ್ ರೆಡ್ಡಿ ಆಗಿರ್ಬೋದು ಸರ್ ಅವರಾಗಿರ್ಬೋದು, ನಮ್ಮ ಸ್ಥಳೀಯ ನಗರಸಭಾ ಸದಸ್ಯರಾದ ಎಲ್ ಶ್ರೀನಿವಾಸ್ ಅವರಾಗಿರ್ಬೋದು, ಎಸ್ ಸುರೇಶ್ ಅವರಾಗಿರ್ಬೋದು, ನಮ್ಮ ವರಪ್ರಸಾದ್ ರೆಡ್ಡಿ ಸರ್, ಮೆಹಮೂದ್ ಸರು, ನಮ್ಮ ಮೆಹಮೂದ್ ಅಣ್ಣವರಾಗಿರ್ಬೋದು, ಇದಕ್ಕೆ ನಮ್ಮ ಬಸವರಾಜಣ್ಣವರಾಗಿರ್ಬೋದು, ಇವರೆಲ್ಲರ ಸಹಕಾರದಿಂದ ನಾವು ಈ ಒಂದು ಕಾರ್ಯಕ್ರಮ ಮಾಡೋಕ್ಕಾಯ್ತು. ಹಾಗೆ ನಮ್ಮ ಮನ್ಸರಣ್ಣವರಾಗಿರ್ಬೋದು, ಬನಶಂಕರಿ ವಾರ್ಡ್ ಕೌನ್ಸಿಲರ್ ಅವರು, ಮನ್ಸರಣ್ಣ ಯಾವಾಗಲೂ ಅಷ್ಟೇ ನಮಗೆ ಹಿಂದೂ ಮುಸ್ಲಿಂ ಅಂತ ಭೇದ ಮಾಡಲ್ಲ. ಯಾವುದೇ ರೀತಿ ಯಾವುದೇ ಕಾರ್ಯಕ್ರಮ ಇದ್ದರೂ ಅವರು ನಮಗೆ ಸ್ಪಂದಿಸ್ತಾರೆ, ಎಲ್ಲರಿಗಿಂತ ಹೆಚ್ಚಾಗಿ ಸ್ಪಂದಿಸ್ತಾರೆ. ಹಿಂದೂ ಮುಸ್ಲಿಂ ಅಲ್ಲ, ಹಿಂದೂಗಳಿಗಿಂತ ಹೆಚ್ಚಾಗಿ ಸ್ಪಂದಿಸ್ತಾರೆ ಅದು. ಹಾಗಾಗಿ ಅವರು ಸಹಕಾರ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ನನಗೆ ನನ್ನ ಅರಿವಿನ ಗುರುಗಳಾದ ಅಗ್ನಿ ಶ್ರೀಧರಣ್ಣವರು, ಅವ್ರಿಗೆ ನಾನು ಈ ಒಂದು ಸಮಯದಲ್ಲಿ ಅವ್ರಿಗೆ ನಾನು ಅಭಿನಂದನೆ ಹೇಳ್ತೀನಿ. ಯಾಕಂದರೆ ನಮ್ಮಂಥವ್ರನ್ನ ಎಷ್ಟೋ ಜನನ ಅವರು ಈ ಒಂದು ಸಮಾಜ ಸೇವೆಗಂತ ನಮ್ಮನ್ನ ಆಚೆ ಬಿಟ್ಟಿದ್ದಾರೆ. ನಾವು ಅವ್ರ ಹೆಸರಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. 18 ವರ್ಷದಿಂದ ಒಳ್ಳೆ ಕೆಲಸ ಮಾಡ್ತಾರೆ. ನಮ್ಮ ಅಗ್ನಿ ಶ್ರೀಧರ್ ಸರ್ ಆಗಿರ್ಬೋದು, ನಮ್ಮ ಬಚ್ಚನ್ ಸರ್ ಆಗಿರ್ಬೋದು, ನಮ್ಮ ಪಟ್ಟಣೇರಿ ಜಯಣ್ಣವರಾಗಿರ್ಬೋದು, ಆಮೇಲೆ ನಮ್ಮ ದಲಿತ ಸಂಘದ ಹಿರಿಯ ಹೋರಾಟಗಾರರಾದ ಎಂ ವೆಂಕಟಸಾಮಣ್ಣವರಾಗಿರ್ಬೋದು, ಭಾಳಷ್ಟು ನಮಗೆ ಹಿಂದೆಯಿಂದ ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನಾವು ನಿಂತ್ಕೊಂಡು ಇಲ್ಲಿ ಮಾಡಿದ್ದೀವಿ ಈ ಕಾರ್ಯಕ್ರಮ ಅಂದರೆ ಸುಮ್ಮನೆ ಸಾಮಾನ್ಯ ಅಲ್ಲ, ನಿಮಗೆಲ್ಲ ಗೊತ್ತಿರುತ್ತೆ. ಹಾಗಾಗಿ ಅವರೆಲ್ಲ ಒಂದು ಸಹಕಾರದಿಂದ ನಾವು ಈ ಒಂದು ಕಾರ್ಯಕ್ರಮ ಮಾಡಿದ್ದೀವಿ.
ಈಗ ಅವರೆಲ್ಲ ನಮ್ಗೆ ಆದರ್ಶ. ಅವ್ರು ನಡೆದಿರೋದು ದಾರಿಯಲ್ಲಿ ನಾವೆಲ್ಲ ಹೋಗ್ಬೇಕು. ಈಗ ಅಪ್ಪ ಮೇಲೆ, ಈಗ ರಾಜ್ಕುಮಾರ್ ಅವ್ರ ಮೇಲೆ, ಈಗ ಪುನೀತ್ ರಾಜ್ಕುಮಾರ್ಗೆ ಇರೋ ಅಭಿಮಾನ ನೋಡ್ತಾ ಇದ್ದೀವಿ ನಾವು. ಎಂಟೈರ್ ಕರ್ನಾಟಕದಲ್ಲಿ ಪುನೀತ್ ರಾಜ್ಕುಮಾರ್ ಗಲ್ಲಿ ಗಲ್ಲಿ ರೋಡ್ ರೋಡಲ್ಲಿ ಈಗ ಬರ್ತಾ ಇದ್ದಾರೆ. ಅವ್ರಿಗಿರೋ ಅಭಿಮಾನ ನಾವು ಹೇಳೋಕ್ಕಾಗಲ್ಲ. ಸೊ ನಾವು ಯಾವಾಗನೂ ಅವ್ರು ಏನೇನು ಮಾರ್ಗದರ್ಶನದಲ್ಲಿ ಹೋಗಿದ್ರು, ನಾವು ಒಂದು ಯೂತ್ ಆಗಿ ಅದೇ ಮಾರ್ಗದರ್ಶನದಲ್ಲಿ ಹೋಗ್ಬೇಕಂತ ನಾವು ಇದು ಮಾಡ್ಬಿಟ್ಟು ಇವತ್ತು.